ಯುಗದಲ್ಲಿ ತಿಳ್ಕೊಂಡು ಎಲ್ಲರೂ ಹೋಗುವ ಹೊತ್ನ್ಯಾಗ ತಕ್ಷಣ ಭಗವಂತ ಅಲ್ಲಿ ಬಂದು, ಆದಿಕೇಶವ ಅಲ್ಲಿಗೆ ಬಂದು ಕನಕದಾಸರಿಗೆ ಚೈತನ್ಯದ ಶಕ್ತಿಯನ್ನ ನೀಡಿ, ಕನಕ ಈಗಲಾದರೂ ನನ್ನ ಜೊತೆಗೆ ಬಾ.
ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ರಿಷಿ ಆನಂದ್ ಸರ್ ಅವರೇ, ಹಾಗೂ ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರುಗಳ ಅಡಿದಾವರೆಗಳಲ್ಲಿ ಕೂಡ ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಅಪರ ಜಿಲ್ಲಾಧಿಕಾರಿಗಳಾದಂಥ ಗೆನ್ನೂರ್ ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾ ಪೊಲೀಸ್ ಉಪ ವರಿಷ್ಠಾಧಿಕಾರಿಗಳು ಹಿರಿಯರಾದಂಥ ನಮ್ಮ ಮಾರಿಹಾಳ್ ಸಾಹೇಬ್ರೆ ಹಾಗೂ ನಮ್ಮ ಈ ಸಮುದಾಯ ಅನ್ನೋದಕ್ಕಿಂತ ನಮ್ಮೆಲ್ರಿಗೂ ಮುಖಂಡರು, ಸಮುದಾಯದ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂಥ ಮಲ್ಲಣ್ಣ ಅನ್ನೋರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಮಹಾನಗರ ಪಾಲಿಕೆಯ ಈರ್ವರು ಹಿರಿಯ ಸದಸ್ಯರಾದಂಥ ಅಶೋಕ್ ನ್ಯಾಮಗೊಂಡ್ ಅವರೇ, ರಾಹುಲ್ ಜಾಧವ್ ಅವರೇ ಹಾಗೂ ಈ ಸಮಾರಂಭದಲ್ಲಿ ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಸಹೋದರ ಪ್ರೊಫೆಸರ್ AH ಕೊಳಮಲಿ ಅವರೇ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ ಬೋವಿ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಸಹೋದರಿ ಸುಜಾತ ಕಳ್ಳಿಮನಿಯವರೇ, ವಿದ್ಯಾವತಿ ಉಪಸ್ಥಿತರಿರ್ತಕ್ಕಂಥ ಸಮಾಜದ ಎಲ್ಲ ಹಿರಿಯರೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ಮುದ್ದು ಮಕ್ಕಳೇ, ಅಕ್ಷರ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ, ನಾನು ಕಾರ್ಯಕ್ರಮಕ್ಕೆ ಒಂದು 5 ನಿಮಿಷ ತಡವಾಗಿ ಬಂದದ್ದಕ್ಕೆ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಯಾಚಿಸ್ತೇನೆ. ಒಬ್ಬರು ಹಾಸ್ಪಿಟಲಲ್ಲಿ ಆಕ್ಸಿಡೆಂಟ್ ಆಗಿ ಅಡ್ಮಿಟ್ ಆಗಿದ್ರು. ಅದು ಕೂಡ ಒಬ್ಬ ಸಾವಿನಂಚಿನಲ್ಲಿ ಇರುವವರನ್ನ ಭೇಟಿಯಾಗಿ ಅವರಿಗೆ ತಕ್ಕ ವ್ಯವಸ್ಥೆ ಮಾಡೋದು ಕೂಡ ಅದು ಕನಕದಾಸರ ಸೇವೆ ಅಂತ ಹೇಳಿ ನಾನು 5 ನಿಮಿಷ ತಡವಾಗಿ ಬಂದಿದ್ದೇನೆ. ಅದನ್ನು ಸಮಾಜದ ಎಲ್ಲ ಹಿರಿಯರು, ಮುಖಂಡರು, ಪೂಜ್ಯರ ಗಮನಕ್ಕೆ ತಂದು ಈ ಸಭೆಯಲ್ಲಿ ನಾನು 2 ಮಾತುಗಳನ್ನು ಮಾತನಾಡಲಿಕ್ಕೆ ಬಯಸ್ತೇನೆ. ಆ ಸಂತನಿಗೆ ಗೌರವ ಸಲ್ಲಿಸೋದು, ಬಸವಾದಿ ಶರಣರನ್ನ ಪ್ರೀತಿಸೋದು, ಬುದ್ಧ, ಬಸವ, ಅಂಬೇಡ್ಕರರ ಆದರ್ಶಗಳನ್ನ ಜೀವನದಲ್ಲಿ ಮೈಗೂಡಿಸಿಕೊಳ್ಳೋದು, ಅದನ್ನ ನಮ್ಮ ರಕ್ತದ ಕಣಕಣದಲ್ಲಿ ನಾವು ಅಳವಡಿಸಿಕೊಂಡವರು. ಬಸವಣ್ಣನನ್ನ, ಅಂಬೇಡ್ಕರ್ನನ್ನ, ಬುದ್ಧನನ್ನ, ಕನಕದಾಸನನ್ನ ಕೇವಲದ ಭಾಷಣದ ವಸ್ತುವನ್ನಾಗಿ ಇರಿಸಿರುವ ಹಿನ್ನೆಲೆಯಿಂದ ನಾನು ಬಂದವನಲ್ಲ. ನನಗೆ ಕನಕದಾಸರು ನಮ್ಮ ಉಸಿರಿನ ಏರಿಳಿತದಲ್ಲಿ ಅವರ ಇಡೀ ಜೀವನ ಮನುಕುಲಕ್ಕೆ ಒಂದು ಆದರ್ಶವನ್ನು ನೀಡಿರ್ತಕ್ಕಂಥದ್ದು. ಇಷ್ಟು ವರ್ಷಗಳಾದರೂ ಜಾತಿಯ ಪೆಡಂಭೂತದಿಂದ ಹೊರಬರಲಾಗದ ಮನಸ್ಥಿತಿಯಲ್ಲಿ ನಾವಿವತ್ತು ಭಾರತೀಯರಿದ್ದೇವೆ ಅನ್ನೋದೇ ಅತ್ಯಂತ ತಲೆ ತಗ್ಗಿಸ್ತಕ್ಕಂಥ ಸಂಗತಿ ಅಂತೇಳಿ ಬಹಳ ನೋವಿನಿಂದ ನಾ ಈ ಮಾತನ್ನು ಹೇಳಿಕೆ ಬಯಸ್ತೇನೆ. ನನ್ನ ಬಂಧುಗಳೇ, ಕನಕದಾಸರನ್ನ ಗೌರವಿಸೋದು, ಕಾಗಿನೆಲೆ ಸ್ವಾಮೀಜಿಯವರನ್ನ ಗೌರವಿಸೋದು, ಸಿದ್ದರಾಮಯ್ಯನವರನ್ನ ಗೌರವಿಸೋದು, ಒಂದು ಸಮುದಾಯದಲ್ಲಿ ಬೆಳೆದು ನಿಂತ ಆಯಾ ಸಮುದಾಯದ ನಾಯಕರನ್ನ ಗೌರವಿಸೋದು ಅಂತಂದ್ರೆ ಜಾತಿ ಆಧಾರದ ಮೇಲಲ್ಲ, ಇವತ್ತು ಸಿದ್ದರಾಮಯ್ಯನವರು ಹಾಲುಮತದ ಸಮಾಜದವರೊಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿ ಅವರಿಗೆ ಗೌರವ ಸಿಗೋದಿಲ್ಲ. ಹಾಲುಮತದ ಸಮಾಜವನ್ನೂ ಒಳಗೊಂಡಂತೆ ಈ ನಾಡಿನಲ್ಲಿ ಅಸ್ತಿತ್ವದಲ್ಲಿರುವ ಪ್ರತಿ ಸಮುದಾಯದ ವ್ಯಕ್ತಿನೂ ಇಂಥ ಒಬ್ಬ ಮುಖ್ಯಮಂತ್ರಿ ನಮಗಿರಬೇಕು ಅನ್ನುವಂಥ ವ್ಯಕ್ತಿತ್ವ ಬೆಳೆಸ್ಕೊಂಡಾರಲ್ಲ, ಈ ಜಗತ್ತು ಆರಾಧಿಸೋದು. ನಾನು ಹುಟ್ಟಿರೋ ಜಾತಿಯನ್ನಲ್ಲ, ನನ್ನ ವ್ಯಕ್ತಿತ್ವವನ್ನ. ಯಾವ ವ್ಯಕ್ತಿ ವ್ಯಕ್ತಿತ್ವದಿಂದ ದೊಡ್ಡವನಾಗ್ತಾನೋ, ಸಮಾಜದ ಸಕಲರ ಹೃದಯವನ್ನ ಗೆಲ್ತಾನೋ, ಸಕಲ ಜೀವಾತ್ಮರಲ್ಲಿ ಭಗವಂತನನ್ನ ಕಾಣ್ತಾನೋ ಅವನು ಜನಮಾನಸದಲ್ಲಿ ಉಳಿತಾನೆ. ಅಂಬೇಡ್ಕರ್ ಅವರು ಇವತ್ತು ಈ ದೇಶದ ಪ್ರತಿಯೊಬ್ಬ ಮನೆಯ ಜಗಲಿಯ ಮೇಲೆ ಇರಬೇಕಾದಂತಹ ಒಬ್ಬ ವ್ಯಕ್ತಿಯಾಗಿ ಯಾಕೆ ಇವತ್ತು ನಮ್ಮ ಮುಂದೆ ನಿಲ್ತಾರೆ? ಬಸವಣ್ಣನವರು, ಬುದ್ಧ, ಇವರೆಲ್ಲ ಯಾಕೆ ನಮ್ಮ ಆದರ್ಶ ಆಗಿದ್ದಾರೆ? ಯಾಕೆ ಕನಕದಾಸರ ಜಯಂತಿಯನ್ನು ಇವತ್ತು ನಾವು ಮಾಡ್ತಿದೀವಿ? ಯಾಕೆ ಮಾಡ್ತಿದೀವಿ ಅಂದ್ರೆ, ನಮ್ಮ ಕತ್ತಲೆಯನ್ನ ಕಳೆದು ನಮ್ಮ ಅಂತರಂಗದ ತಿಳಿವಿನ ಒಳಗನ್ನನ್ನ ತೆರೆಸಿದ ಶ್ರೇಷ್ಠ ಸತ್ಪುರುಷರು. ನಮ್ಮ ಗೃಹಸ್ಥರೇ ಆಗಿರ್ಲಿ, ಸನ್ಯಾಸಿನೇ ಆಗಿರ್ಲಿ, ಬಡವನೇ ಆಗಿರ್ಲಿ, ಶ್ರೀಮಂತನೇ ಆಗಿರ್ಲಿ, ಅಧಿಕಾರಿಯೇ ಆಗಿರ್ಲಿ, ರೈತನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಎಲ್ಲರೂ ಶಾಂತಿಯಿಂದ, ಸಂತೋಷದಿಂದ, ಸಮೃದ್ಧಿಯಿಂದ ನಗನಗತ ಈ ಭೂಮಿಯ ಮೇಲೆ ಬದುಕಬೇಕಾದ್ರೆ ಎಂತಹ ಮೌಲ್ಯಯುತ ಜೀವನವನ್ನು ನಡೆಸಬೇಕು ಅನ್ನೋದನ್ನ ಹೇಳಿಕೊಟ್ಟ ಸತ್ಪುರುಷರವರು. ಹಾಗ ಶ್ರದ್ಧೆಯಿಂದ, ಅಭಿಮಾನದಿಂದ ನಾವು ಆಚರಿಸೋಣ. ನಾನು ಕೂಡ ಭಕ್ತ ಕನಕದಾಸರ ಹೆಸರನ್ನ ಮಕ್ಕಳ ಮನೋಭೂಮಿಕೆಯಲ್ಲಿ ಮೂಡಿಸ್ತಕ್ಕಂಥ ಪ್ರಾಥಮಿಕ, ಪ್ರೌಢ ಮತ್ತು PU ಹಂತದಲ್ಲಿ ಕನಕದಾಸರ ವಿಚಾರಧಾರೆಗಳನ್ನ ತಲುಪಿಸುವಂತ ಅವರ ಬಗೆಗಿನ ಅನೇಕ ಸ್ಪರ್ಧೆಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಅವರ ಬಗ್ಗೆ
ಕನಕದಾಸರ ಮೇರು ವ್ಯಕ್ತಿತ್ವವನ್ನು ನಾವು ಅನೇಕ ಆಯಾಮಗಳಲ್ಲಿ ನೋಡುತ್ತೇವೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ತಿಮ್ಮಪ್ಪನಂತ ಕರೆಸಿಕೊಂಡವರು ಕನಕನಂತ ಕರೆಸಿಕೊಂಡರು, ಕನಕನಂತ ಕರೆಸಿಕೊಂಡವರು ಕನಕ ನಾಯಕನಾಗಿ ಮೆರೆದರು. ಕನಕ ನಾಯಕನಾಗಿ ಮೆರೆದಿರ್ತಕ್ಕಂಥವರು ಕನಕದಾಸರಾದರು. ಶತ ಶತಮಾನಗಳಿಂದಲೂ ಈ ಸಮಾಜದಲ್ಲಿ ಇದ್ದಂತ ಜನರ ಮನಸ್ಥಿತಿ ಸ್ವಾರ್ಥ, ಲೋಭ, ಮೋಹ, ಅಹಂಕಾರ, ಎಲ್ಲವೂ ನನಗಾಗಬೇಕು, ನನ್ನ ಮನೆಗಾಗಬೇಕು, ನಾನು ಉದ್ಧಾರ ಆಗಬೇಕು ಅಂತಕ್ಕಂಥ ಜನರ ಮಧ್ಯದಲ್ಲಿ ಕನಕದಾಸರು ನಕ್ಷತ್ರ ತಾರೆಯಂತೆ ಹೊಳೆಯುತ್ತಾರೆ. ತಮಗೆ ದೊರೆತಿರ್ತಕ್ಕಂಥ ಕನಕವನ್ನ ದೇವಾಲಯದ ನಿರ್ಮಾಣಕ್ಕೆ ವಿನಿಯೋಗಿಸಿ ಸಮಾಜಕ್ಕೆ ನೀಡಿದ ಮಹಾನ್ ತ್ಯಾಗಿ ಕನಕದಾಸರು, ಮಹಾನ್ ತ್ಯಾಗಿ ಕನಕದಾಸರು.
ಸಚಿವರು ಬರಂಗಿಲ್ಲ, ಸಚಿವರು ಶಾಸಕರು ಎಲ್ಲ ಗಪ್ಪಾಗ್ಯಾರ.
ಅಲ್ರಿ, ಶಾಸಕರು ಯಾರು ಇಲ್ರ ಈ ಬಿಜಾಪುರ ಜಿಲ್ಲಾದಾಗ? ಎಲ್ಲಾರು ಗಪ್ಪಾಗ್ಯಾರ, ಕಳ್ಕೊಂಡಾರ. ಯಾವ ಶಾಸಕರು ಇಲ್ಲ, 10 10 ಮಂದಿ ಕರ್ತೀರಿ. ಯಾವ ಶಾಸಕರು ಇಲ್ಲ, ವಿಧಾನಸಭೆ ಸದಸ್ಯರು ಇಲ್ಲ. ಸುಮ್ಮನೆ ಇಷ್ಟು ತಲೆ ಬಿಲ್ ಹಾಕ್ತೀರಿ. ಯಾಕೆ ಹೆಸರು ಹಾಕೋದು? ಬಂದವ್ರು ಅಷ್ಟು ಹಾಕ್ರಿ, ಬರ್ಲಾರ್ದು ಹಾಕ್ಬೇಡ್ರಿ. ಇನ್ನೊಂದು ಕಾರ್ಯಕ್ರಮದಾಗ ಯಾರ್ದು ಹಾಕ್ಬೇಡ್ರಿ, ಯಾರು ಬರ್ತಾರ ಅವ್ರು ಅಷ್ಟು ಹಾಕ್ರಿ. ಸುಮ್ಮನೆ ಹಾಕಿ ಸರ್ಕಾರ ಕಾರ್ಯಕ್ರಮ ಹಾಳು ಮಾಡಬೇಡ್ರಿ.
ಸಚಿವರಿಲ್ರಿ, ಸಚಿವರಿಲ್ರಿ, ಸಚಿವರಿಲ್ರಿ.
ಸಚಿವರಿಲ್ಲ, ಯಾರು ಇಲ್ಲ, ಕಾರ್ಯಕ್ರಮ ಯಾಕೆ ಮಾಡ್ತೀರಿ? ಸುಮ್ಮನೆ ಅಲ್ಲೇ ಡಿಸೈಡ್ ಮಾಡಿರಲ್ಲ, ಕಾರ್ಯಕ್ರಮ ಇಲ್ಲೇ ಮಾಡೋದು.
ನೋಡ್ರಿ, ಈ ಜಿಲ್ಲಾದಾಗ ಸರ್ ನಿಂದ್ರಿ, ಈ ಜಿಲ್ಲಾದಾಗ ನಿರ್ಣಾಯಕರು ಕುರುಬರು, ವೋಟಿಂಗ್ ಮಾತ್ರ ಕುರುಬರು. ಅವ್ರ ಫಂಕ್ಷನ್ಗೆ ಯಾರು ಬರಂಗಿಲ್ಲ.
ಸರ್, ಎಲ್ಲಾ ಕಾರ್ಯಕ್ರಮ ಬರಲ್ರಿ ಸಚಿವರು, ಯಾವುದೇ ಕಾರ್ಯಕ್ರಮ ಬರಂಗಿಲ್ಲ, ಅವ್ರಿಗೆ ಬಹಿಷ್ಕಾರ ಹಾಕ್ಬೇಕು.
ಯಾಕೆ ಬರಂಗಿಲ್ಲ
ಎಲ್ಲಾ ಕಾರ್ಯಕ್ರಮ ಅವ್ರಿಗೆ ಬಹಿಷ್ಕಾರ ಹಾಕ್ತೇವೆ ನಾವು. ಇನ್ನು ಯಾವ ಕಾರ್ಯಕ್ರಮ ಸಚಿವರು ಭಾಗವಹಿಸಬಾರ್ದು,
ದಯವಿಟ್ಟು ಬರುದೇ ಬೇಡ್ರಿ ಮ್ಯಾಗ.
ಸರ್ ದಯವಿಟ್ಟು
ಬಹಿಷ್ಕಾರ ಹಾಕಿ ನಾವು. ಎಲ್ಲಾ ಕಾರ್ಯಕ್ರಮ ಬರಂಗಿಲ್ಲ ಸುಮ್ಮನೆ ನಾಟಕ ಹಾಕ್ಬಿಡ್ರಿ.
ಸರ್, ಹೆಸರನ್ನ ಶಿಷ್ಟಾಚಾರದ ಪ್ರಕಾರ ಗೊತ್ತಿದೆ. ಪ್ರತಿ ತಾಲೂಕಾ ಆಡಳಿತ, ತಾಲೂಕಾ ಮಟ್ಟದಲ್ಲಿ ಆಡಳಿತದ ಅವರ ಕೇಂದ್ರ ಸ್ಥಾನದಲ್ಲಿ ಶಾಸಕರುಗಳು ಆ ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ ಸರ್. ಅದು ತಮ್ಮೆಲ್ಲರ ಗಮನಕ್ಕಿದೆ. ಶಾಸಕರು ಯಾಕೆ ಬಂದಿಲ್ಲ, ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬಂದಿಲ್ಲ ಅಂದ್ರೆ ಅವರವ್ರ ಕ್ಷೇತ್ರದಲ್ಲಿನೂ ಅವರು ತಾಲೂಕಾ ಆಡಳಿತವನ್ನ ಜೊತೆಗೂಡಿಸ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ತಾವು ಅನ್ಯತಾ ಭಾವಿಸಬಾರ್ದು ಸರ್.
ಈ ಜಿಲ್ಲಾ ಆಡಳಿತದಾಗ ಯಾರು ಶಾಸಕರು ಇಲ್ರಿ ಇಲ್ಲಿ? ಈ ಜಿಲ್ಲಾ ಆಡಳಿತದಾಗ ಶಾಸಕರು ಯಾರು ಇಲ್ರಿ ಇಲ್ಲಿ?
ಇಲ್ಲ ಸರ್, ಜಿಲ್ಲಾಡಳಿತದ ಶಾಸಕರನ್ನ ನೋಡಿ ಸರ್.
ಕಟ್ಟಕೊಂಡದಾರ ಎಲ್ಲದಾರ ಇಲ್ದಾರ ಇವ್ರು. ಈ ಒಂದೇ ಜಯಂತಿ ಅಲ್ಲಿ ಎಲ್ಲಾ ಜಯಂತಿಗೆ ಬರಂಗಿಲ್ಲ, ಎಲ್ಲಾ ಜಯಂತಿಗೆ ಬರಂಗಿಲ್ಲ ಅವ್ರು, ಎಲ್ಲಾ ಜಯಂತಿಗೆ ಬರಂಗಿಲ್ಲ
ಯಾವ ಜಯಂತಿಗೆ ಬರಂಗಿಲ್ರಿ, ಒಂದ ಅಲ್ಲ, ಯಾವ ಜಯಂತಿಗೆ
ಅಲ್ಲವ್ರ,
ಅವ್ರು. ಸರಿ ಐತೆ.
ಬರಂಗಿಲ್ಲ.
ದಯವಿಟ್ಟು ತಾವು ಅನ್ಯತಾ ಭಾವಿಸ್ಬೇಡ್ರಿ.
ಯಾವ ಜಯಂತಿಗೆ ಬರಂಗಿಲ್ಲ ಅವ್ರು ಅಂದ್ರೆ ಅವ್ರು ಬಹಿಷ್ಕಾರ ಹಾಕ್ರಿ ಅವ್ರಿಗೆ.
ಅಲ್ಲ, ಬಸನಗೌಡ್ರು ಯಾಕೆ ಬಂದಿಲ್ಲ? ಕಟಗೌಡ್ರು ಯಾಕೆ ಬಂದಿಲ್ಲ?
ಬಸನಗೌಡ್ರು ಇಲ್ಲ, ಯಾರು ಇಲ್ಲ, ಇವೆಲ್ಲ ಸತ್ತಾರ ಅವ್ರು, ಎಲ್ಲ ಶಾಸಕರು ಸತ್ತೋಗ್ಯಾರ ಅವ್ರು.
ಅಲ್ಲ, ದಯವಿಟ್ಟು
ಈ ಶಾಸಕರು ಸತ್ತಾರ ತಗೊಂಡ್ಬಂದಾರ.
ಸರ್ ಆಯ್ತಾಯ್ತು, ಮುಂದೆ ಕಾರ್ಯಕ್ರಮ ಮುಂದುವರಿಸಿ.
ಎಲ್ಲಾ ಕಾರ್ಯಕ್ರಮದಾಗ ಶಾಸಕ ಸತ್ತಾರದ ಹಾಕ್ಬಿಡ್ರಿ.
ಸರ್, ದಯವಿಟ್ಟು ಕಾರ್ಯಕ್ರಮ ಯಶಸ್ವಿಯಾಗಲಿ, ನಾವೆಲ್ಲರೂ ಕೂಡ ಅದಕ್ಕೆ ಸಹಕರಿಸೋಣ. ಈ ಕಾರ್ಯಕ್ರಮ ಮುಗಿದ ನಂತರ ತಾವೆಲ್ಲರೂ ದೀರ್ಘವಾಗಿ ಚರ್ಚಿಸೋಣ. ಇದರ ಬಗ್ಗೆ ಇನ್ನೊಂದು ಬಾರಿ ಮಾತಾಡ ಪ್ರಬುದ್ಧ ಮನಸ್ಸುಗಳ ತಾವು ಶಾಂತತೆಯಿಂದ ಕೊಡಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೆ.